ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರೀತಂ ಪುರುಷ, ಒಂಬತ್ತು ಜುಲೈ ಎರಡು ಸಾವಿರದ ಹದಿಮೂರು, ಐದು ಗಂಟೆ ಹದಿನೈದು ನಿಮಿಷ ಸಂಜೆ, ಧಾರವಾಡದಲ್ಲಿ ಜನನ, ಪುಷ್ಯ ನಕ್ಷತ್ರ, ಕರ್ಕ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ವೃಶ್ಚಿಕ ಲಗ್ನದಲ್ಲಿ ಜನನ. ಬನ್ನಿ, ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ? ಬಾಲವ ಯೋಗದಲ್ಲಿ ಹುಟ್ಟಿದ್ದೀರಾ, ಹರ್ಷಣ ಯೋಗದಲ್ಲಿ, ಮಧ್ಯಮ ಯೋಗ. ಏನು ಮಧ್ಯಮ ಯೋಗ ಇದು, ನೋ ಪ್ರಾಬ್ಲಮ್, ಚಿಂತೆ ಇಲ್ಲ. ಕೆಟ್ಟ ಯೋಗದಲ್ಲಿ ಹುಟ್ಟಬಾರ್ದು ಅಷ್ಟೆ. ಬನ್ನಿ, ಹಾಗಾದರೆ ನಿಮ್ಮ ಜಾತಕ ಏನು ಹೇಳುತ್ತೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಏಳು ದಾಂಪತ್ಯ. ಎಂಟು, ಕಷ್ಟಗಳು. ಒಂಬತ್ತು, ಲಾಭ. ಒಂಬತ್ತು, ಜೀವನ, ಜೀವನದ ಮೆಟ್ಟಲು. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಸ್ವಲ್ಪ ಇಲ್ಲಿ ನೋಡಿದ್ನಲ್ಲ ನಾನು, ಬೇಜಾರಾಯ್ತು ನನಗೆ. ಸೂರ್ಯ, ಕುಜ, ಗುರು ಅಷ್ಟಮದಲ್ಲಿ ಬಂದು ಕುಂತಿದ್ದಾರೆ. ಅದನ್ನು ನೋಡಿದ ತಕ್ಷಣ ನಾನು ಏನು ಮಾಡಿಕೊಂಡೆ, ಅದರ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕಂದರೆ ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರುವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು.
ಒಂದೊಂದು ಜಾತಕ ಹೇಳಕ್ಕೆ ಬೇಜಾರಾಗುತ್ತೆ. ಚಿಕ್ಕ ಮಕ್ಕಳಲ್ವಾ, ಎರಡು ಸಾವಿರದ ಹದಿಮೂರು ಭಾಳ ಅಂದ್ರೆ ಎಷ್ಟು ಅವನಿಗೆ, ಹನ್ನೊಂದು ವರ್ಷ ಅವನಿಗೆ. ಏನು ಜಾತಕ ಹೇಳಿ ಹೇಳಿ? ಸಂಪೂರ್ಣವಾಗಿ ಜಾತಕ ಕೆಟ್ಟಿದೆ. ಐದನೇ ಮನೆ ಐ ಒಂದನೇ ಮನೆ ಸ್ವಾಮಿ, ಐದನೇ ಭಾವದ ಸ್ವಾಮಿ, ಒಂಬತ್ತನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಹೋಗಿ ಕೂತಿದ್ದಾರೆ, ಎಂಟನೇ ಭಾವದಲ್ಲಿ ಹೋಗಿ ಕೂತಿದ್ದಾರೆ. ನನ್ನ ಜಾತಕ ಏನು ಹೇಳಿ ಹೇಳಿ? ಒಂದು ಮತ್ತು ಐದು ಮತ್ತು ಹತ್ತನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಕೂತಿದ್ದಾರೆ. ನಾನು ಏನು ಹೇಳ್ಬೇಕು ಹೇಳಿ ಜಾತಕ? ಒಮ್ಮೊಮ್ಮೆ ಸಂಕಟ ಆಗ್ಬಿಡುತ್ತೆ, ಕಷ್ಟ ಆಗ್ಬಿಡುತ್ತೆ. ಇರೋದನ್ನ ಹೇಳಬೇಕು. ನನ್ನ ಧರ್ಮ ನಾನು ಮಾಡ್ತಾ ಇದ್ದೀನಿ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಬನ್ನಿ, ಹಾಗಾದ್ರೆ ಹೇಳಿದ್ದೀನಲ್ಲ ಇದನ್ನ. ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಕುಜ, ಎರಡನೇದು ಗುರು, ಮೂರನೇ ಚಂದ್ರ, ನಾಲ್ಕನೇ ಸೂರ್ಯ, ಐದನೇ ಶನಿ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿ, ಬಹಳ ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಉಚ್ಚ ಗ್ರಹ ಶನಿ, ಅಸ್ತಂಗತ ಬುಧ, ಒಳ್ಳೇದಾಯ್ತು ಬಿಡಿ. ವಕ್ರಿಯರು ಯಾರು ಇಲ್ಲ, ನೀಚನೂ ಯಾರು ಇಲ್ಲ. ಇಲ್ಲ ಇವರೇ ಮಹೇಶ್ ಅವರೇ, ಜಾತಕ ಬಹಳ ಕೆಟ್ಟಿದ್ದೀರಿ, ದಯವಿಟ್ಟು ಏನು ನಿಮ್ಗೆ ಗೊತ್ತಿಲ್ಲಪ್ಪ, ಪ್ರೀತಮ್ ಅವ್ರು ಯಾರ ಮಗನೋ ಏನೋ ಗೊತ್ತಿಲ್ಲ, ನಿಮ್ಮ ಮಗನೋ, ಒಂದನೇ ಭಾವದ ಸ್ವಾಮಿ ಗೊತ್ತಿಲ್ಲ. ಆರನೇ ಮನೆಯಲ್ಲಿ ಕೇತು, ಆರನೇ ಮನೆಯಲ್ಲಿ ಕೇತು, ಸರ್ಪದೋಷ, ಮೋಸ್ಟ್ ಡೇಂಜರಸ್ ದೋಷ. ಭಾವ ಆರು, ಅಲ್ಲೇ ಸರ್ಪದೋಷ ಆಗಿದೆ, ಮೋಸ್ಟ್ ಡೇಂಜರಸ್.
ಮೋಸ್ಟ್ ಡೇಂಜರಸ್ ಏನು, ವಿಪರೀತ ಡೇಂಜರಸ್. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾನೆ, ವಿಪರೀತ ಸಾಲವನ್ನು ಮಾಡ್ಕೋತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದಗಳನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯನ್ನು ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯಿಂದನೂ ಸಹ ಜೀವಕ್ಕೆ ಅಪಾಯ. ನಾನು ಹೇಳ್ತಾ ಇಲ್ಲ, ಶಾಸ್ತ್ರ ಹೇಳ್ತಾ ಇಲ್ಲ. ಸರ್ಪದೋಷ the most dangerous, ಅದು ಆರನೇ ಭಾವದಲ್ಲಿ. ಅಷ್ಟಮದಲ್ಲಿ ಸೂರ್ಯ, ಬುಧ, ಕುಜ, ಗುರು. ನೋಡಿ, ಅಷ್ಟಮದಲ್ಲಿ ಇವನು ಐದನೇ ಭಾವದ, ಇದು ಇವನು ಒಂದನೇ ಭಾವದ ಸ್ವಾಮಿ, ಇವನು ಐದನೇ ಭಾವದ ಸ್ವಾಮಿ ಪ್ಲಸ್ ಎರಡನೇ ಭಾವದ ಸ್ವಾಮಿ, ಇನ್ನೊಬ್ಬನು ಹತ್ತನೇ ಭಾವದ ಸ್ವಾಮಿ, ಎಂಟನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಏನ್ ಹೇಳ್ತೀರ ಶಾಸ್ತ್ರ ಹೇಳಿ? ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ವಿಚಾರವನ್ನು ತೋರಿಸೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಕ ಆಕಾಂಕ್ಷೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆ ಬಹಳ ಕಷ್ಟ ಆಗುತ್ತೆ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಇರುತ್ತೆ, ಟೇಸ್ಟ್ ಒಳ್ಳೆಯದಿರುವುದಿಲ್ಲ, ಬೇಜವಾಬ್ದಾರಿಯಾಗಿ ನಡ್ಕೋತಾನೆ, ಜವಾಬ್ದಾರಿ ವ್ಯಕ್ತಿತ್ವ ಆಗುವುದಿಲ್ಲ, ಬೇಜವಾಬ್ದಾರಿ ಆಗ್ತಾನೆ. ಇದು ಒಂದನೇ ಭಾವದ ಫಲ. ವ್ಯವಹಾರಗಳು ನೀಟಾಗಿ ನಡೆಯೋದಿಲ್ಲ, ಬಿಹೇವಿಯರಿಯಲ್ ವ್ಯತ್ಯಾಸ ಕಾಣ್ಬೋದು, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿಬಹುದು, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣಬಹುದು, ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳು ಬಹಳ ಹೇಟ್ ಮಾಡ್ತಾರೆ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತಾನೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗಿ ಹೋಗುತ್ತೆ, ಇನಿಷಿಯಲಿ ಸ್ಟೂಡಿಯಸ್ ಆಗಿರುವುದಿಲ್ಲ, ಮಾತಿನಲ್ಲಿ ವಚನತ್ವ, ಸತ್ಯಾಂಶ, ಪ್ರಜ್ಞಾವಂತಿಕೆಯೂ ಇರುವುದಿಲ್ಲ, ಸುಸಂಸ್ಕೃತ ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕುವುದಿಲ್ಲ.
ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ಎಜುಕೇಶನ್ ಸಿಗೋದಿಲ್ಲ, ದಾಂಪತ್ಯಕ್ಕೆ ಬಹಳ ಕೆಟ್ಟದು ಹೋಗುತ್ತೆ, ಸೆಕ್ಸುವಲ್ ಲೈಫ್ ಬಹಳ ಡೇಂಜರಸ್ ಆಗುತ್ತೆ. ಮಕ್ಕಳು ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟೋದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಸಿಗೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ, ಕಾಂಪಿಟೇಷನ್ ಅಂತ ಬಂದರೆ ಬೆಳೆಯೋದಿಲ್ಲ, ಸುಖಶಾಂತಿಯಿಂದ ಬದುಕೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯೋದಿಲ್ಲ, ಮಾಡುವಂಥ ಕೆಲಸ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯದಿಂದ ಯಾವ ನಿಮ್ಗಷ್ಟು ಹೇಳ್ಕೊಳ್ಳುವಷ್ಟು ಸಿಗುವುದಿಲ್ಲ. ಹತ್ತನೇ ಭಾವದ ಫಲ. ಎಂಟನೇ ಭಾವದ ಫಲ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ವಿರೋಧಿಗಳು ಹುಡ್ತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಜೀವಕ್ಕೆ ಅಪಾಯ, ಇವೆಲ್ಲವೂ ನಿಮಗೆ ಅಷ್ಟಮದಿಂದ ಕಾಡುವಂಥ ಈ ದೋಷಗಳು. ಬಹಳ ಕೆಟ್ಟಿದ್ದೀರಿ ಜಾತಕ. ಹೌದು ಮಹೇಶ್ ಅವರೇ, ದಯವಿಟ್ಟು ನಾನು ಯಾರು ಗೊತ್ತಿಲ್ಲ ನನಗೆ ಅಲ್ಲ, ಹತ್ತು ನೋಡಿ, ಇವನು ಏಳನೇ ಭಾವದ ಸ್ವಾಮಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಇವೆರಡೂ ಒಂದು ಚೆನ್ನಾಗಿದೆ. ಇದು ಲಾಲ್ ಕಿತಾಬ್ ಪ್ರಕಾರ, ಲಾಲ್ ಕಿತಾಬ್ ನಾನು ಪ್ರಾಕ್ಟೀಸ್ ಮಾಡಲ್ಲ ಅದನ್ನು, ಗಜಕೇಸರಿ ಯೋಗ ಅಂತ ಕರಿತೀವಿ. ಅದು ಎಷ್ಟರ ಮಟ್ಟಿಗಿದೆಯೋ ಗೊತ್ತಿಲ್ಲ ನನಗೆ, ನಾನು ಪ್ರಾಕ್ಟೀಸ್ ಮಾಡಲ್ಲ, ನಾನು ಓದ್ಕೊಂಡೂ ಇಲ್ಲ, ಸ್ವಲ್ಪ ಗೊತ್ತು ನನಗೆ ಅಷ್ಟೆ. ಲಾಲ್ ಕಿತಾಬ್ ಪ್ರಕಾರ ಗಜಕೇಸರಿ ಯೋಗ, ಚಂದ್ರ ಮತ್ತು ಶುಕ್ರ ನೀತಿಯನ್ನು, ಆದರೆ ನಾನು ನಂಬಲ್ಲ. ಒಂಬತ್ತನೇ ಭಾವ ಮತ್ತು ಏಳನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು. ಒಳ್ಳೆ ದಾಂಪತ್ಯ ಇರುತ್ತೆ, ಹೆಂಡತಿ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡು ಬಹಳ ಅದಕ್ಕೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ಮತ್ತು ಬಿಸ್ನೆಸ್ ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಸೆಕ್ಷುವಲ್ ಲೈಫ್ ಚೆನ್ನಾಗಿ ನಡೆಯುತ್ತೆ, ದಿನನಿತ್ಯ ಅಂದರೆ ಒಂದೇ ರೀತಿ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಪಡಿತೀರಾ. ಒಂದು ವೇಳೆ ಪ್ರೊಫೆಷನಲಿಸ್ಟ್ ಆಗಿದ್ದರೆ ಎಲೆಕ್ಟ್ರಿಷಿಯನು, ಬ್ಯೂಟಿಷಿಯನು ಏನೋ ಒಂದು ಹೆಸರು ಮಾಡ್ತೀರಾ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಾ.
ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ವ್ಯವಹಾರದಲ್ಲಿ ಏರಿಕೆ ಆಗುತ್ತೆ, ಸಾಧನೆ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳು ಸಹಾಯ ಮಾಡ್ತಾರೆ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಹಾಗೂ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಚಂದ್ರ ಒಂಬತ್ತನೇ ಮನೆಯ ಸ್ವಾಮಿ ಒಂಬತ್ತನೇ ಮನೆಯಲ್ಲಿರೋದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಗೊತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇನೆ ನಾನು ಯಾವಾಗ. ಹೌದು, ಸಂಪತ್ತು, ಐಶ್ವರ್ಯ, ದಾಂಪತ್ಯ ಮತ್ತು ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇನೆ. ಹೌದು, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಗೊತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಯೋಗ ಚಂದ್ರ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ನಾಲ್ಕನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. Waste sir. ಆರು ಎಂಟು ಹನ್ನೆರಡರಲ್ಲಿ ಉಚ್ಚ ಸ್ಥಾನಕ್ಕೆ ಬಂದರೆ ವೇಸ್ಟ್, ತಟಸ್ಥನೂ ಆಗಲ್ಲ. ಇಲ್ಲಿ ರಾಹು ಪೀಡಿತನಾಗಿದ್ದಾನೆ. This is called ಶ್ರಪಿತ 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 ದೋಷ. ಈ ಮಗುವಿನ ತಂದೆ ಹಾಗೂ ತಾಯಿ ಅವರ ಹಿಂದಿನ ಜೀ ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ರೋಗದಿಂದಾಗಿರ್ಬೋದು, ಆಕ್ಸಿಡೆಂಟಿನಿಂದಾಗಿರ್ಬೋದು, ಹೊಡೆದಾಟದಿಂದಾಗಿರ್ಬೋದು, ಒಟ್ಟು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಅವರಿಗೆ ಸ್ಥಾನಮಾನ ಸಿಗುವುದಿಲ್ಲ. ಅದರ ಅರ್ಥ ಪೂರ್ವಜರ ಕಾಡಾಟ ಅಂತ ಅರ್ಥ ಇದೆ. ಶ್ರಪಿತ ದೋಷ ಹನ್ನೆರಡನೇ ಮನೆಯಲ್ಲಿ ಪೂರ್ವಜರ ಕಾಡಾಟ. ಇದಕ್ಕೆ ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು ನೀವು. ತ್ರಿಪಿಂಡ ನಾರಾಯಣ ಬಲಿ ಮತ್ತು ನಾಗ ಪ್ರತಿಷ್ಠಾಪನೆ.
ತ್ರಿಪಿಂಡ ನಾರಾಯಣ ಬಲಿ ಮತ್ತು ನಾಗ ಪ್ರತಿಷ್ಠಾಪನೆ ಎರಡೂ ಮಾಡಲೇಬೇಕು ನೀವು. ಮಾಡಲಿಲ್ಲ ಅಂದ್ರೆ ನಡೆಯುವುದಿಲ್ಲ. ಬಹಳ ಕೆಟ್ಟ ದೋಷ ಇದು. ಅಲ್ಪ ಆಯು ಆಗ್ತಾರೆ. ಶಪಿತ ದೋಷ ಹನ್ನೆರಡನೇ ಮನೆಯಲ್ಲಿ ಆದರೆ ಅಲ್ಪ ಆಯು ಆಗ್ತಾರೆ. ಬಹಳ ಬೇಗ ಜೀವಕ್ಕೆ ಅಪಾಯ ಬರುತ್ತೆ. ಶಾಸ್ತ್ರ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಸ್ಟಾರ್ಟಿಂಗಿಂದಲೂ ಹೇಳಿದೆ ನಾನು, ಬೇಜಾರಾಗುತ್ತೆ ಒಂದೊಂದು ಜಾತಕ ಹೇಳಕ್ಕೆ ಅಂತಂದು. ಕೆಟ್ಟದ್ದೆಲ್ಲ ಮಾತಾಡಬೇಕಲ್ಲ. ಬಟ್ ನಾನು ಹೇಳೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ಏನಾಗುತ್ತೆ? ನಾನು ಹೇಳಿದ್ದಕ್ಕೆ ನೀವು ಉಪಾಯ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ತ್ರಿಪಿಂಡ ನಾರಾಯಣ ಬಲಿ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇವನ ವಿಚಾರದಲ್ಲಿ ನೀವು ನೆಗ್ಲೆಕ್ಟ್ ಮಾಡಿದ್ರಿ ನೂರಕ್ಕೆ ನೂರು ಬಹಳ ಅನುಭವಿಸ್ತೀರಿ ನೀವು. ಬಹಳ ಕೆಟ್ಟಿದ್ದೀರಿ ಜಾತಕ, ಬಹಳ ಕೆಟ್ಟಿದೆ ಜಾತಕ. ನೋಡಿ, ಒಂದನೇ ಭಾವ ಕೆಟ್ಟಿದೆ, ಎರಡನೇ ಭಾವ ಕೆಟ್ಟಿದೆ, ಮೂರನೇ ಭಾವ ಕೆಟ್ಟಿದೆ, ನಾಲ್ಕನೇ ಭಾವ ಕೆಟ್ಟಿದೆ, ಐದನೇ ಭಾವ ಕೆಟ್ಟಿದೆ, ಆರನೇ ಭಾವ ಕೆಟ್ಟಿದೆ, ಎಂಟನೇ ಭಾವ ಕೆಟ್ಟಿದೆ, ಹತ್ತನೇ ಭಾವ ಕೆಟ್ಟಿದೆ, ಹನ್ನೊಂದನೇ ಭಾವ ಕೆಟ್ಟಿದೆ, ಹನ್ನೆರಡನೇ ಭಾವ ಕೆಟ್ಟಿದೆ. ಇವೆರಡೇ ಎರಡು, ಒಂಬತ್ತು ಮತ್ತು ಏಳು, ಎರಡೇ ಎರಡು ಭಾವ. ಶುಕ್ರ ಒಂಬತ್ತನೇ ಮನೆಯಲ್ಲಿ ಬರಬಾರ್ದು. ಬಟ್ ಚಂದ್ರ ಇದ್ದಾನೆ, ಅವನು ಕಂಟ್ರೋಲ್ ಮಾಡ್ತಾನೆ ಅಲ್ಲಿ. ಬಟ್ ಶನಿ ಹನ್ನೆರಡನೇ ಮನೆಯಲ್ಲಿ ಬರಬಾರ್ದು. ಶನಿ ದಶೆಯಲ್ಲಿ ಬಹಳ ಕಷ್ಟವನ್ನು ಅನುಭವಿಸ್ತೀರಿ, ಬೆಳವಣಿಗೆ ಆಗುವುದಿಲ್ಲ, ಬಹಳ ದಡ್ಡತನದಿಂದ ಜೀವನ ನಡೆಯುತ್ತೆ, ಬಹಳ ತೊಂದರೆಗೀಡಾಗ್ತೀರ. ಎರಡೇ ಎರಡು ಭಾವ ಏನ್ ಹೇಳಿ ನನ್ನ ಜಾತಕದಲ್ಲಿ? ನಾನು ಒಂದೇ ಹೇಳೋದು ಸರ್ ನಿಮಗೆ, ಚಂದ್ರನೊಬ್ಬನು ಬಿಟ್ಟು ಉಳಿದ ಎಲ್ಲಾ ಎಂಟೂ ಗ್ರಹಗಳ ಶಾಂತಿ ಮಾಡಿಸ್ಕೊಳ್ಳಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಚಂದ್ರನೊಬ್ಬನು ಬಿಟ್ಟು ಎಂಟೂ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ ಮತ್ತು ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅದೊಂದೇ ಇರುವುದು. ದಾಂಪತ್ಯ ಒಂದನೇ ಭಾವದ ಸ್ವಾಮಿ ಗುರು ಐದನೇ ಭಾವದ ಸ್ವಾಮಿ ಆರರಲ್ಲಿ, ಏಳನೇ ಭಾವದ ಸ್ವಾಮಿ ಬುಧ ಮೂರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ. ಇಲ್ಲ ಸರ್, ಅರ್ಕ ವಿವಾಹ ನೀವು ಮದುವೆಕ್ಕಿಂತ ಮುಂಚೆ ಅರ್ಕ ವಿವಾಹ ಅರ್ಕ ವಿವಾಹ ಆಗಬೇಕು. ಹಾಂ, ಬಾಳೆ ಗಿಡಕ್ಕೋ ಇಲ್ಲ ಅಂದರೆ ಅಕ್ಕಿ ಗಿಡಕ್ಕೋ ನೀವು ತಾಳಿ ಕಟ್ಟಲೇಬೇಕು, ಇಲ್ಲ ಅಂದರೆ ನಡೆಯೋದಿಲ್ಲ. ಹ್ಞೂ ಜಾತಕ ಕೆಟ್ಟಿದೆ ಇವರೇ, ಶಾಂತಿ ಮಾಡ್ಕೊಳ್ಳಿ, ಆಕಳ ದಾನ ಮಾಡಿ ದಯವಿಟ್ಟು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂದನೇ ಭಾವದ ಸ್ವಾಮಿ ನೀಚ, ಹತ್ತನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ, ಕೆಲಸಕ್ಕೆ ಏನು ತೊಂದರೆ ಇಲ್ಲ. ಒಂಬತ್ತನೇ ಮನೆ ಸ್ವಾಮಿ ನೋಡಿ ಶುಕ್ರನು ನೀಚ. ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಶುಕ್ರ ಮತ್ತು ಕುಜ ಇಬ್ಬರು ನೀಚ ಆಗಿದ್ರಿಂದ ಸಾಧ್ಯನೇ ಇಲ್ಲ ಜೀವನದಲ್ಲಿ ನೀವು ಸಕ್ಸಸ್ ಅನ್ನು ಕಾಣಕ್ಕೆ. ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಆಸ್ತಿಯನ್ನು ಮಾಡ್ಕೋತೀರಿ, ಯಾವುದೇ ಸಂಶಯ ಇಲ್ಲ ಇದರಲ್ಲಿ ಮಾತ್ರ. ಪ್ರಾಪರ್ಟಿ ಮಾರ್ಕೊಂಡೇ ಮಾರ್ಕೋತೀರ ನೀವು. ಈಗ ಈಗ ಶನಿ ದಶೆ ನಡೀತಾ ಇದೆ, ಅಷ್ಟು ಹೇಳ್ಕೊಳ್ಳೋಷ್ಟಿಲ್ಲ. ಎಜುಕೇಷನಲ್ಲಿ ಸ್ಟ್ರಾಂಗ್ ಇರೋದಿಲ್ಲ. ಯಾವ ಗ್ರಹನೂ ಸರಿ ಇಲ್ಲ ರೀ ಚಂದ್ರನ್ ಬಿಟ್ಟರೆ. ದಯವಿಟ್ಟು ನಾನು ಹೇಳೋದು ಅಂತ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಪ್ಲಸ್ ಯೋ ಆರು ಗ್ರಹಗಳು ಚಂದ್ರನೊಬ್ಬನ ಬಿಟ್ಟು, ಯಾರನ್ನು ಬಿಟ್ಟು? ಚಂದ್ರನೊಬ್ಬನ ಬಿಟ್ಟು. ಪ್ಲಸ್ ಅರ್ಕ ವಿವಾಹ ಮಾಡ್ಕೊಳ್ಳಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಅರ್ಕ ವಿವಾಹ, ತ್ರಿಪಿಂಡ ನಾರಾಯಣ ಬಲಿ, ನಾಗ ಪ್ರತಿಷ್ಠಾಪನೆ, ಪ್ಲಸ್ ಆರು ಗ್ರಹಗಳ ಶಾಂತಿ. ಯಾವ ಚಂದ್ರನೊಬ್ಬನ ಬಿಟ್ಟರೆ ಸೂರ್ಯ, ಬುಧ, ಕುಜ, ಗುರು, ಶುಕ್ರ, ರಾಹು, ಕೇತು, ನಾಗದ ನಾಗ ಪ್ರತಿಷ್ಠಾಪನೆಯಲ್ಲಿ ಬಂತು. ಶನಿ, ಎಲ್ಲರ ಶಾಂತಿ ಆಗಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಫೋನ್ ಮಾಡಿ ಬೆಳಗ್ಗೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.